ಈ ದೇಶದಲ್ಲಿ ಇಸ್ಲಾಂ ಇದೆ, ಕ್ರಿಶ್ಚಿಯಾನಿಟಿ ಇದೆ. ಇವರು ಯಾರ ಧರ್ಮ ಕೇಂದ್ರಕ್ಕೂ, ಇವರು ಯಾರ ಮಠ ಮಂದಿರಗಳಿಗೂ, ಶ್ರದ್ಧಾ ಕೇಂದ್ರಗಳಿಗೂ ಯಾವುದ್ರ ಮೇಲೂ ಸರ್ಕಾರದ ಹತೋಟಿ ಇಲ್ಲ. ನಮ್ಮ ದೇವರ ಜಾತ್ರೆ ಮಾಡೋದಕ್ಕೂ ದೇವರ ದರ್ಶನ ಮಾಡೋದಕ್ಕೂ ಸರ್ಕಾರದ ಅನುಮತಿಗೆ ಕಾಯುವಂತಹ ಹೀನಾಯ ಪರಿಸ್ಥಿತಿನಲ್ಲಿರೋದು ಕೇವಲ ಹಿಂದೂ ದೇವಸ್ಥಾನಗಳು ಮಾತ್ರ. ನಿಮ್ಮಲ್ಲಿ ಏನು ಖಾಸಗಿ ದೇವಸ್ಥಾನಗಳಿದಾವೆ, ಅವೆಲ್ಲ ತುಂಬಾ ಶ್ರೀಮಂತ ದೇವಸ್ಥಾನಗಳು, ಅದರಿಂದ ಕೂಡ ನಮಗೆ ಟ್ಯಾಕ್ಸ್ ಕೊಡಿ ಅಂತ ಕೇಳ್ತಾ ಇದ್ದಿಲ್ಲ. ಯಾಕೆಂದ್ರೆ ನಾವು ದೇವಾಲಯಗಳನ್ನು ಉದ್ಧಾರ ಮಾಡ್ತೀವಿ. ಇಷ್ಟು ವರ್ಷ ಸರಾಸರಿ 400-500 ಕೋಟಿ ದುಡ್ಡು ಬರ್ತಾ ಇತ್ತಲ್ಲ, ಅದರಿಂದ ಈ ಉಳಿದ 36,000 ದೇವಸ್ಥಾನಗಳನ್ನ ಯಾಕೆ ಸ್ವಾಮಿ ಅಭಿವೃದ್ಧಿ ಮಾಡಿಲ್ಲ? ಧರ್ಮ ನಿರಪೇಕ್ಷತೆ ಅಂದ್ರೆ ಹಿಂದೂ ದ್ವೇಷ, ಧರ್ಮ ನಿರಪೇಕ್ಷತೆ ಅಂದ್ರೆ ಹಿಂದೂಗಳಿಂದ ಕಿತ್ಕೊಳ್ಳೋದು. ನೀವು ಸೇವೆ ಸಲ್ಲಿಸಿದ ಹಣ 1 ಕೋಟಿ ರೂಪಾಯಿಗಿಂತ ಜಾಸ್ತಿ ಆದ್ರೆ ಅಲ್ಲಿನ ಆದಾಯ, ಅದರಲ್ಲಿ ನಮಗೆ 10% ಪಾಲು ಕೊಡಿ ಅಂತ ಸರ್ಕಾರ ಕೇಳ್ತಾ ಇದೆ. ಪಾಲು ಕೊಡಿ ಅಂತ ಕೇಳ್ತಾ ಇಲ್ಲ, ನಾವು ಇದನ್ನ ಕಾನೂನನ್ನಾಗಿ ಮಾಡ್ತೀವಿ ಮತ್ತು ಬಲವಂತವಾಗಿ ಕಿತ್ಕೊಳ್ತೀವಿ ಅಂತ ಹೇಳ್ತಾ ಇದೆ. ನಮಸ್ಕಾರ. ನಮ್ಮ ಧರ್ಮದ ಶ್ರದ್ಧೆಯ ವಿಷಯವಾಗಿ ಮಾತನಾಡೋದಕ್ಕೂ ಟ್ಯಾಕ್ಸ್ ಹಾಕ್ತಾರೆ ಅಂತ ಯೋಚನೆ ಮಾಡುವಂತಹ ಪರಿಸ್ಥಿತಿ ಆಲ್ರೆಡಿ ನಮ್ಮೆದುರುಗಡೆ ಇದೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ಮೊನ್ನೆ ಈ ನಾಡಿನ ಸಂಪತ್ತಿನ ಮೇಲೆ ಮೊದಲ ಹಕ್ಕು, ಹೆಚ್ಚಿನ ಹಕ್ಕು ಇರೋದು ಇಲ್ಲಿನ ಅಲ್ಪಸಂಖ್ಯಾತರಿಗೆ ಅಂತ ಸನ್ಮಾನ್ಯ ಮಂತ್ರಿಗಳೊಬ್ರು ಹೇಳಿದ್ರು. ಈ ಸಲದ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರು ಅವರು ನಿಜವಾಗ್ಲೂ ಅಲ್ಪಸಂಖ್ಯೆನಲ್ಲೇ ಇದ್ದಾರಾ, ಅವ್ರ ಸಂಖ್ಯೆ ಎಷ್ಟು ದೊಡ್ಡದಾಗಿದೆ ಅಂತ ಜಾತಿ ಗಣತಿ ಮಾಡಿದ ಹಾಗೆ ಧಾರ್ಮಿಕ ಗಣತಿ ಮಾಡೋದಕ್ಕೆ ಯಾವ ರಾಜಕೀಯ ಪಕ್ಷನೂ ಮುಂದೆ ಹೋಗ್ತಾ ಇಲ್ಲ. They know the reasons and we know the reasons. ಮೊನ್ನೆ ಮೊನ್ನೆ ಬಜೆಟ್ ಅಲ್ಲಿ ಮೀಸಲಿಟ್ಟಿರೋ ಹಣ ಎಷ್ಟು ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಪತ್ರಿಕೆಗಳಲ್ಲಿ ಬಂದಿದೆ, ಗೂಗಲ್ ಮಾಡಿದ್ರೆ ತಿಳಿಯುತ್ತೆ. It's a huge amount of money. ಈಗ ಅದು ಯಾವುದು ಸಾಕಾಗ್ತಾ ಇಲ್ಲ. ನೀವು ನಿಮ್ಮ ದೇವಸ್ಥಾನಗಳಿಗೆ ಹೋಗಿ ನಿಮ್ಮ ಶ್ರದ್ಧಾ ಕೇಂದ್ರಗಳಿಗೆ ನೀವು ಭೇಟಿ ನೀಡಿದಾಗ ಅಲ್ಲಿ ನಿಮ್ಮ ದೇವರುಗಳಿಗೆ ನೀವು ಸೇವೆ ಸಲ್ಲಿಸಿದ ಹಣ 1 ಕೋಟಿ ರೂಪಾಯಿಗಿಂತ ಜಾಸ್ತಿ ಆದ್ರೆ ಅಲ್ಲಿನ ಆದಾಯ, ಅದರಲ್ಲಿ ನಮಗೆ 10% ಪಾಲು ಕೊಡಿ ಅಂತ ಸರ್ಕಾರ ಕೇಳ್ತಾ ಇದೆ. ಪಾಲು ಕೊಡಿ ಅಂತ ಕೇಳ್ತಾ ಇಲ್ಲ, ನಾವು ಇದನ್ನ ಕಾನೂನನ್ನಾಗಿ ಮಾಡ್ತೀವಿ ಮತ್ತು ಬಲವಂತವಾಗಿ ಕಿತ್ಕೊಳ್ತೀವಿ ಅಂತ ಹೇಳ್ತಾ ಇದೆ. ನಿಮಗೆಲ್ಲರಿಗೂ ಬಹುಶಃ ಹಿಸ್ಟ್ರಿ ಪುಸ್ತಕಗಳನ್ನ ಓದಿದ್ರೆ, ನಮ್ಮ ಸರ್ಕಾರಿ ಪಠ್ಯ ಪುಸ್ತಕಗಳ ಹೊರತಾಗಿ ಕೂಡ ನೀವು ಇತಿಹಾಸ ಓದಿದವರಾಗಿದ್ರೆ ನಿಮಗೆ ಜಸಿಯಾ ಅನ್ನೋ ತಲೆಗಂದಾಯದ ಬಗ್ಗೆ ಚೆನ್ನಾಗಿ ಗೊತ್ತಿದ್ದೇ ಇರುತ್ತೆ. ಜಸಿಯಾ ಅನ್ನೋ ತಲೆಗಂದಾಯವನ್ನ ಔರಂಗಜೇಬ್ ಕಾಲದಿಂದಲೂ ಮುಘಲರ ಕಾಲದಲ್ಲಿ ನೀವು ಹಿಂದೂ ಅಂತಾದ್ರೆ ನೀವು ಹಿಂದೂ ಹೆಸರಿಟ್ಕೊಳ್ಳೋದಕ್ಕೆ, ನೀವು ಹಿಂದೂ ಶ್ರದ್ಧೆಯನ್ನ ಪಾಲಿಸೋದಕ್ಕೆ ನೀವು ಸರ್ಕಾರಕ್ಕೆ ಕೊಡಬೇಕಾದಂತಹ ತಲೆಗಂದಾಯ, tax for being a Hindu. ಇದು ಮುಘಲರ ಕಾಲದಲ್ಲಿ. ಇವತ್ತು ಪ್ರೆಸೆಂಟ್ ಡೇ ಕರ್ನಾಟಕದಲ್ಲಿ ನೀವು ನಿಮ್ಮ ಶ್ರದ್ಧೆಯನ್ನ ನಿಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ನಿಮ್ಮ ನಂಬಿಕೆಗೋಸ್ಕರ ನೀವು ಹೋಗ್ತೀರಾ ಅಂತಂದ್ರೆ ನೀವು ಹಾಕಿದ ದುಡ್ಡು ನಮಗೆ ಸೇರಿದ್ದು, ನಾವು ಅದರಿಂದ ಕಲ್ಯಾಣ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಯಾರ ಕಲ್ಯಾಣ?
ಕೇಳಬೇಡಿ, ಯಾರಿಗೋಸ್ಕರ ಕೇಳಬೇಡಿ, ಹೇಗೆ ವಿನಿಯೋಗಿಸ್ತೀರಾ? You don't have any rights because it is a secular government and the government has the say about all this endowment temples. This is the reality. ಎಲ್ಲಿಗೆ ಬಂದು ನಿಂತಿತು ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಧರ್ಮ? ಪ್ರಪಂಚದ ಯಾವುದೇ ದೇಶದಲ್ಲಿ, ಯಾವುದೇ ಭೂಪ್ರದೇಶದಲ್ಲಿ ನಿಮಗೆ ಈ ಶ್ರದ್ಧಾ ಕೇಂದ್ರಗಳು ಸರ್ಕಾರದ ಅಧೀನದಲ್ಲಿರೋದು ಕಾಣಿಸಲ್ಲ. ನಮ್ಮ ದೇಶದಲ್ಲಿ ಸಂವಿಧಾನ ಬರೆದ ನಂತರದಿಂದಲೂ ಹಿಂದೂ ಧರ್ಮದ ಶ್ರದ್ಧಾ ಕೇಂದ್ರಗಳು ಸರ್ಕಾರಕ್ಕೆ ಸೇರಿದ್ದು ಅನ್ನುವಂತಹ ನಂಬಿಕೆಯನ್ನ ಬರೆದಿದ್ದಾರೆ. ಮತ್ತೆ ನಾವು ಅದನ್ನ ಅನೂಚಾನವಾಗಿ ಪಾಲಿಸ್ಕೊಂಡು ಎಲ್ಲ ಸರ್ಕಾರಗಳು ಪಾಲಿಸ್ಕೊಂಡು ಬರ್ತಾ ಇದ್ದಾವೆ. ಯೋಚನೆ ಮಾಡಿ, ಇದು ಹಿಂದೂ ಧರ್ಮಕ್ಕೆ ಮಾತ್ರ ಇಂತಹ restriction, government control, government ownership ಇರೋದು. ಈ ದೇಶದಲ್ಲಿ ಇಸ್ಲಾಂ ಇದೆ, ಕ್ರಿಶ್ಚಿಯಾನಿಟಿ ಇದೆ. ಇವರು ಯಾರ ಧರ್ಮ ಕೇಂದ್ರಕ್ಕೂ, ಇವರು ಯಾರ ಮಠ ಮಂದಿರಗಳಿಗೂ, ಶ್ರದ್ಧಾ ಕೇಂದ್ರಗಳಿಗೂ ಯಾವುದ್ರ ಮೇಲೂ ಸರ್ಕಾರದ ಹತೋಟಿ ಇಲ್ಲ. They all can do whatever they feel like, however they feel like. ಅವ್ರಿಗೆ ಹೇಗೆ ಬೇಕಾದರೂ ಪೂಜೆ ಮಾಡುವಂತಹ, ಕಾರ್ಯಕ್ರಮ ಮಾಡುವಂತಹ, ಜಾತ್ರೆ ಮಾಡುವಂತಹ, ಏನನ್ನೇ ಮಾಡುವಂತಹ ಅಧಿಕಾರ, ಸ್ವಾತಂತ್ರ್ಯ, ಧಾರ್ಮಿಕ ಅಭಿವ್ಯಕ್ತಿ ಎಲ್ಲದೂ ಇದೆ. ಇದು ಎಲ್ಲವುದಕ್ಕೂ ನಮ್ಮ ದೇವರ ಆಭರಣಗಳನ್ನ ತೆಗೆದು ನಾವು ದೇವರಿಗೆ ತೊಡಿಸೋದಕ್ಕೂ, ನಮ್ಮ ದೇವರ ಜಾತ್ರೆ ಮಾಡೋದಕ್ಕೂ, ದೇವರ ದರ್ಶನ ಮಾಡೋದಕ್ಕೂ ಸರ್ಕಾರದ ಅನುಮತಿಗೆ ಕಾಯುವಂತಹ ಪರಿಸ್ಥಿತಿ ಇರೋದು, ಇಂತಹ ಹೀನಾಯ ಪರಿಸ್ಥಿತಿನಲ್ಲಿರೋದು ಕೇವಲ ಹಿಂದೂ ದೇವಸ್ಥಾನಗಳು ಮಾತ್ರ. ನಾವು ಯಾವತ್ತಾದ್ರೂ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದೀವಾ? ಇಲ್ಲ. ಆಸ್ ಯೂಶುವಲ್ ನಮಗೆ ನಾವೊಂಥರ ಕುಂಭಕರ್ಣನ ವಂಶದವರು, ನಮಗೆ ನಾವು ನಿದ್ದೆ ಮಾಡೋದ್ರಲ್ಲಿ ನಮಗೆ ನಂಬಿಕೆ ಜಾಸ್ತಿ. ಇನ್ನು ಜಾಸ್ತಿ ನೀವು ಇದ್ರ ಬಗ್ಗೆ ಪ್ರಶ್ನೆ ಮಾಡಕ್ ಹೋದ್ರೆ the Trump card ಇದ್ದೇ ಇದೆಯಲ್ಲ. ನೀವು ಈ ತರಹದ ಹಿಂದೂ ನಂಬಿಕೆಗಳನ್ನ ಮಾಡ್ತಿದ್ದೀರಾ ಅಂದ್ರೆ ನಮ್ಮ ಸತತವಾಗಿ ನಮ್ಮ ಪಠ್ಯಕ್ರಮದಲ್ಲಿ, ನಮ್ಮ ಸಾಮಾಜಿಕ ಜೀವನದಲ್ಲಿ, ನಮ್ಮ ಮಾಧ್ಯಮಗಳಲ್ಲಿ, ನಮ್ಮ ತಲೆನಲ್ಲಿ ತುಂಬಲಾಗಿದೆ, temples are only for Brahmins, Hindu faith is only for Brahmins. Is that true? ದೇವಸ್ಥಾನಗಳಿಗೆ ಬರೀ ಬ್ರಾಹ್ಮಣರು ಮಾತ್ರ ಹೋಗ್ತಾರಾ? ದೇವಸ್ಥಾನಗಳ ಎಲ್ಲಾ ದೇವಸ್ಥಾನಗಳ ಪೂಜಾ ಕ್ರಮ, ಪೂಜೆ ಮಾಡುವಂತಹ ಅರ್ಚಕರು ಕೇವಲ ಒಂದು ಸಮುದಾಯದಿಂದ ಬರ್ತಾರಾ? ಇಲ್ಲ. ನೀವದನ್ನ ಪ್ರಶ್ನೆ ಮಾಡೋದಕ್ಕಿಂತ ಮೊದಲೇ ಇದನ್ನ ನಾವು ಸೆಕ್ಯುಲರ್ ಮಾಡಿದೀವಿ, ಎಲ್ಲರಿಗೂ ನಮ್ಮ ದೇವಸ್ಥಾನದ ಬಾಗಿಲುಗಳನ್ನು ತೆರೆದು ಮುಕ್ತವಾಗಿರಿಸಿದೀವಿ ಅನ್ನುವಂತಹ ಲೇಮ್ಡಕ್ ಎಕ್ಸ್ಕ್ಯೂಸನ್ನ ಸರ್ಕಾರಗಳು ಕೊಡ್ತವೆ. ಈಗ ಪ್ರಸ್ತುತ ಕರ್ನಾಟಕದ ವಿಷಯಕ್ಕೆ ಬಂದ್ರೆ, ಕರ್ನಾಟಕದಲ್ಲಿ ಒಟ್ಟು ಎಷ್ಟು ದೇವಸ್ಥಾನಗಳಿದಾವೆ? ಆಸ್ ಆಫ್ now ಹೆಚ್ಚು ಕಡಿಮೆ 38,000 ದೇವಸ್ಥಾನಗಳಿದಾವೆ. ತಮಿಳುನಾಡಲ್ಲೂ ಹೆಚ್ಚು ಕಮ್ಮಿ ಅಷ್ಟೇ ಸಂಖ್ಯೆಯ ದೇವಸ್ಥಾನಗಳಿದಾವೆ. ಈ 38,000 ದೇವಸ್ಥಾನಗಳಲ್ಲಿ ಸರ್ಕಾರದ ಹತೋಟಿಯಲ್ಲಿ ಎಷ್ಟು ದೇವಸ್ಥಾನ ಇದೆ? It is again a staggering number of temples which are governed, administered, owned by the government, which is around 36,000. 36,000 ದೇವಸ್ಥಾನಗಳು ಸರ್ಕಾರದ ಹತೋಟಿಯಲ್ಲಿವೆ. ಅದನ್ನ ಸರ್ಕಾರ ಏನ್ ಮಾಡಿದೆ ನೋಡಿ, it is a very interesting and very saddening factor. ಸರ್ಕಾರ ಈ ದೇವಸ್ಥಾನಗಳನ್ನ, ತನ್ನ ಅಧೀನದಲ್ಲಿರುವಂತಹ ದೇವಸ್ಥಾನಗಳನ್ನ ಹೇಗೆ ಡಿವೈಡ್ ಮಾಡಿದೆ ಅಂದ್ರೆ, ನಂಬಿಕೆ, ಶ್ರದ್ಧೆ, ಅಲ್ಲಿರುವ ದೇವರುಗಳು ಅಥವಾ ಅಲ್ಲಿರುವ ಸಬ್ಸೆಕ್ಟ್ ಇದು ಯಾವುದೂ ಅಲ್ಲ. ಸರ್ಕಾರಕ್ಕೆ, ಸರ್ಕಾರದ ಕಣ್ಣಿಗೆ ದೇವಸ್ಥಾನಗಳನ್ನ ವಿಭಾಗಿಸಿರೋದಕ್ಕೆ ಕಾಣಿಸಿರೋದು ಅಲ್ಲಿಂದ ಬರುವ ಆದಾಯ. ಸರ್ಕಾರ ಡಿವೈಡ್ ಮಾಡಿರೋದು ಮೂರು ಥರ, ಎ ಮತ್ತು ಬಿ ಮತ್ತು ಸಿ. ನಿಮಗೆ ವಾರ್ಷಿಕವಾಗಿ ತಲಾದಾಯ 25 ಲಕ್ಷಕ್ಕೂ ಮೇಲ್ಪಟ್ಟಿದ್ರೆ ಆ ದೇವಸ್ಥಾನವನ್ನ ಇವರು ಎ ಕೆಟಗರಿಗೆ ಸೇರಿಸಿದ್ದಾರೆ, which is around 125 temples. ಅದಕ್ಕಿಂತ 25 ಲಕ್ಷದಿಂದ ಒಂದು 10 ಲಕ್ಷ, ಅದರಿಂದ 25 ಲಕ್ಷದ ಒಳಗಿದ್ರೆ ಅದನ್ನ ಬಿ ಕೆಟಗರಿಗೆ ಸೇರಿಸಿದ್ದಾರೆ. 5 ಲಕ್ಷಕ್ಕಿಂತನೂ ಕಡಿಮೆ ಇದ್ದಿದ್ದನ್ನ ಇವರು ಸಿ ಕೆಟಗರಿಗೆ ಸೇರಿಸಿದ್ದಾರೆ. ಅಂದ್ರೆ ಸರ್ಕಾರಕ್ಕೆ ಕಾಣಿಸೋದು temple is a source of income, nothing else. ನಿಮ್ಮ ಶ್ರದ್ಧೆಗೆ, ನಿಮ್ಮ ಭಾವನೆಗಳಿಗೆ, ನಿಮಗೆ ಆ ದೇವಸ್ಥಾನದ ಜೊತೆ ಹಣದುಕೊಂಡಿರುವಂತಹ ಸಾಂಸ್ಕೃತಿಕ ನಂಬಿಕೆಗಳಿಗೆ, ಸಾಂಸ್ಕೃತಿಕ ಆಚರಣೆಗಳಿಗೆ, ತಲೆಮಾರುಗಳಿಂದ ಬಂದಿರತಕ್ಕಂತಹ ಯಾವುದೇ ಸಂಪ್ರದಾಯಗಳಿಗೆ ಸರ್ಕಾರದಲ್ಲಿ ಯಾವುದೇ ರೀತಿಯಾದ ಬೆಲೆ ಇಲ್ಲ. ಸರ್ಕಾರಕ್ಕೆ ಕಾಣಿಸೋದು it is a cash cow, it is a source of income. ಈ ತರಹ ಬರೀ ಹಿಂದೂ ದೇವಾಲಯಗಳು ಮಾತ್ರ ಕಾಣಿಸುತ್ತೆ. ಯಾವುದೋ ಒಂದು ಚರ್ಚ್, ಇನ್ಯಾವುದೋ ಗುರುದ್ವಾರ, ಮಾಸ್ಕ್ ಅಂತೂ ಕೇಳಲೇಬೇಡಿ, ಇದು ಯಾವುದೂ ಕೂಡ ಸೋರ್ಸ್ ಆಫ್ ಇನ್ಕಮ್ ಅಲ್ಲ. ಅದೆಲ್ಲ ಆಯಾಯ ಧರ್ಮದ ಆಯಾಯ ನಂಬಿಕೆಯ ಜನರಿಗೆ ಸೇರಿದಂತಹ ಪವಿತ್ರ ಪೂಜಾ ಸ್ಥಳಗಳು. ನಮ್ಮ ದೇಗುಲಗಳು ಮಾತ್ರ ಬಿಟ್ಟಿಗೆ ಬಿದ್ದಿದ್ದಾವೆ, they are source of income. ಹಾಗಾದ್ರೆ ಈ ದೇವಸ್ಥಾನಗಳಿಂದ ಎಷ್ಟು ಆದಾಯ ಬರುತ್ತೆ? Maybe little bit here and there. Again I am quoting available data on internet. ಸರಾಸರಿ ಕೇವಲ 205 ದೇವಸ್ಥಾನ, ಈ 36,000 ದೇವಸ್ಥಾನಗಳ ಮೇಲೆ ಏನು ಸರ್ಕಾರ ಹಕ್ಕು ಚಲಾಯಿಸ್ತಾ ಇದೆಯಲ್ಲ, ಅದರಲ್ಲಿ ಬರೀ 205 ದೇವಸ್ಥಾನಗಳಿಂದ ಸರ್ಕಾರಕ್ಕೆ ಹೆಚ್ಚು ಕಡಿಮೆ 420 ಕೋಟಿ ರೂಪಾಯಿ ಆದಾಯ ಬರ್ತಾ ಇದೆ. It is not 1 or 2 rupees, 420 ಕೋಟಿ ರೂಪಾಯಿಯಷ್ಟು ಆದಾಯ ಕೇವಲ 205 ದೇವಸ್ಥಾನಗಳಿಂದ ಬರ್ತಾ ಇದೆ. ಇದರಲ್ಲಿ Kukke Subrahmanya alone fetches 125 crores. ಕೊಲ್ಲೂರಿನಿಂದ 64 ಕೋಟಿ ರೂಪಾಯಿ ಬರುತ್ತೆ, ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದಿಂದ 52 ಕೋಟಿ ಬರುತ್ತೆ, ಕಟೀಲು ದೇವಸ್ಥಾನದಿಂದ 52 ಕೋಟಿ ಬರುತ್ತೆ, ನಂಜನಗೂಡು ನಂಜುಂಡೇಶ್ವರ 26 ಕೋಟಿ ಕೊಡ್ತಾನೆ, ಸವದತ್ತಿ ಯಲ್ಲಮ್ಮ 22 ಕೋಟಿ, ಮಂದರ್ತಿ ದೇವಸ್ಥಾನ 16 ಕೋಟಿ. ನಮ್ಮೆಲ್ಲ ದೇವಾನು ದೇವತೆಗಳು ಎರಡೂ ಕೈ ಬೊಗಸೆಯಿಂದ ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಸುರಿತಾ ಇದ್ದಾರೆ. ಇನ್ ರಿಟರ್ನ್, ಸರಿ, ನಮ್ಮ ಧರ್ಮ, ನಂಬಿಕೆ, ನಮ್ಮ ಆಡಳಿತ ನಮಗೋಸ್ಕರ ನಮ್ಮ ನಂಬಿಕೆಗಳಿಂದ ಏನೋ ಆಗ್ತಾ ಇದೆ, ನೀವು ಹುಂಡಿನಲ್ಲಿ ಹಾಕಿರುವಂತಹ ದುಡ್ಡು ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ವಿನಿಯೋಗ ಆಗ್ತಾ ಇದೆ, ಟೆಂಪಲ್ಸಿಗೂ ಯೂಸ್ ಆಗಬಹುದು ಅಂತ ನೀವು ಅಂದ್ಕೊಂಡಿದ್ರೆ ಅದು ಶತಮೂರ್ಖತನ. ಈ ಹಣ ಹೋಗ್ತಾ ಇದೆಯಲ್ಲ ಸರ್ಕಾರದ ಬೊಕ್ಕಸಕ್ಕೆ, ಏನು ಕಲೆಕ್ಟ್ ಮಾಡಿ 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 ಕೊಡ್ತಾ ಇದ್ದಾರಲ್ಲ, ಈ ಬಾರಿಯ ಬಜೆಟ್ಟಿನಲ್ಲಿ ಸನ್ಮಾನ್ಯ ಘನ ಸರ್ಕಾರ ಈ ಎಲ್ಲ ಈ 36,000 ಮಂದಿರಗಳ, ಆ ಮಂದಿರಗಳಲ್ಲಿ ಜೀರ್ಣೋದ್ಧಾರ ಮಾಡುವಂತಹ ಕೆಲಸ ಇರಲ್ವಾ? ಸುಣ್ಣ ಬಣ್ಣ ಮಾಡೋದಕ್ಕಿರೋದಿಲ್ವಾ? ಅಥವಾ ಒಂದು ಜಾತ್ರೆ, ಒಂದು ಕಾರ್ಯಕ್ರಮ ಇನ್ನೇನೋ ಮಾಡೋದಿರೋದಿಲ್ವಾ? ನೋ, ಅಕಾರ್ಡಿಂಗ್ ಟು ಸರ್ಕಾರ You don't deserve a single rupee. This is the reality. ಯೋಚನೆ ಮಾಡಿದ್ದೀರಾ? ದೇವಸ್ಥಾನಗಳಲ್ಲಿ 1 ಕೋಟಿಗಿಂತ ಜಾಸ್ತಿ ಆದಾಯ ಇರುವಂತಹ ದೇವಸ್ಥಾನದಲ್ಲಿ 10% ಟ್ಯಾಕ್ಸ್ ಕೊಡಬೇಕು ಅನ್ನೋದನ್ನ ಜನ ವಿರೋಧಿಸ್ತಾರೆ ಅಂತ ಅನ್ನಿಸಿದ ಕೂಡಲೇ ಮರುದಿನವೇ ಅರ್ಚಕರ ಸಂಘದಿಂದ ಒಂದು ಹೇಳಿಕೆ ಹೊರಬರುತ್ತೆ. ಅವ್ರು ಹೇಳ್ತಾರೆ, ಇಲ್ಲ ಇದೆಲ್ಲ ದುಡ್ಡು ನಮ್ಗೆ ನಮ್ಮ ಸಂಬಳಕ್ಕೆ ವಿನಿಯೋಗ ಆಗತ್ತೆ ಅಂತ. How ridiculous it is. ನಿಮ್ಗೆಲ್ಲ ನೆನಪಿರಬಹುದು, ತೀರಾ ಇತ್ತೀಚೆಗೆ ಮೊನ್ನೆ ಮೊನ್ನೆ 15-20 ದಿನದ ಹಿಂದೆ ತುಂಬಾ ಪ್ರಾಚೀನವಾದ ಕೋದಂಡರಾಮ ದೇವಸ್ಥಾನದಲ್ಲಿ ಶುದ್ಧ ಕನ್ನಡದಲ್ಲಿ ದೇವತಾ ಆರಾಧನೆ ಮತ್ತು ಸಾಹಿತ್ಯ ಸೇವೆ ಎರಡನ್ನೂ ಮಾಡ್ತಾ ಇರುವಂತಹ ವ್ಯಕ್ತಿಯೊಬ್ಬರಿಗೆ ಕೊಟ್ಟಿದ್ದು ಸ್ಯಾಲ್ರಿ ಜಾಸ್ತಿ ಆಯ್ತು, ಕಳೆದ 5 ವರ್ಷದಿಂದ ನಿಮ್ಗೆ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಬಿಟ್ಟಿದೀವಿ, ವಾಪಸ್ ಕೊಡಿ ಅಂತ ಇದೇ ಘನ ಸರ್ಕಾರ ಅವರಿಗೆ ಆದೇಶ ನೀಡಿತ್ತು. ನಮ್ಮ ಶ್ರದ್ಧೆಯನ್ನ, ನಮ್ಮ ನಂಬಿಕೆಯನ್ನ ಉಳಿಸ್ಕೊಳ್ಳೋದಕ್ಕೆ ಕನಿಷ್ಠ ಇಷ್ಟಾದ್ರೂ ಪ್ರಜ್ಞೆ ನಮ್ಮಲ್ಲಿ ಉಳಿದೆ ಹೋದ್ರೆ, ಮೂಡದೆ ಹೋದ್ರೆ ಮುಂದಿನ ದಿನಗಳು ಏನಾಗಬಹುದು? ಈಗ ಸರ್ಕಾರ ಹೇಳುತ್ತಲ್ಲ, ನಾವು ಅದನ್ನ ನೀವು ಹೊಸದಾಗಿ ನಮ್ಗೆ ದುಡ್ಡು ಕೊಡಿ, ನಿಮ್ಮಲ್ಲಿ ಏನು ಖಾಸಗಿ ದೇವಸ್ಥಾನಗಳಿದಾವೆ ಅವೆಲ್ಲ ತುಂಬಾ ಶ್ರೀಮಂತ ದೇವಸ್ಥಾನಗಳು, ಅದರಿಂದ ಕೂಡ ನಮಗೆ ಟ್ಯಾಕ್ಸ್ ಕೊಡಿ ಅಂತ ಕೇಳ್ತಾ ಇದ್ದಿಲ್ಲ. ಯಾಕೆಂದ್ರೆ ನಾವು ದೇವಾಲಯಗಳನ್ನು ಉದ್ಧಾರ ಮಾಡ್ತೀವಿ. ಇಷ್ಟು ವರ್ಷ ಸರಾಸರಿ 400-500 ಕೋಟಿ ದುಡ್ಡು ಬರ್ತಾ ಇತ್ತಲ್ಲ, ಅದರಿಂದ ಈ ಉಳಿದ 36,000 ದೇವಸ್ಥಾನಗಳನ್ನ ಯಾಕೆ ಸ್ವಾಮಿ ಅಭಿವೃದ್ಧಿ ಮಾಡಿಲ್ಲ? ನೀವು ಪ್ರತಿ ಸಲ ಯಾವುದೇ ಗವರ್ನಮೆಂಟ್ ದೇವಸ್ಥಾನಗಳಿಗೆ ಹೋದ್ರೆ, ಸಾರಿ ಟು ಸೇ, ಆ ದೇವರ ಸ್ಥಾನ ಅಂತ ಹೇಳೋದಕ್ಕಿಂತ ಜಾಸ್ತಿ ಸರ್ಕಾರಿ ದೇವಸ್ಥಾನಗಳಿಗೆ ಹೋದ್ರೆ ಮೂಲಭೂತ ವ್ಯವಸ್ಥೆ, ದೇವರಿಗೆ ಪ್ರೀತಿ, ಅಲ್ಲಿ ನೀವು ಮಾಡಿಸಕ್ಕೆ ಹೋಗಿರುವಂತಹ ಸೇವೆಗಳು ಮನಸ್ಸಿಗೆ ಬಂದಿದ್ದ ರೇಟು, ಅದಕ್ಕೂ ಕೂಡ ನೀವು ಯಾವುದೋ ವಶೀಲಿ ಬಾಜಿ ಮಾಡಬೇಕು, ಇನ್ನೇನೋ ಮಾಡಬೇಕು. ನಿಮಗೆ ನಿಮ್ಮ ದೇವರುಗಳನ್ನ ನೋಡಿ ನಿಮಗೆ ಮನಸ್ಸಿಗೆ ಬಂದಿದ್ದಂತಹ, ನಿಮ್ಮ ಮನಸ್ಸಲ್ಲಿ ಇರುವಂತಹ ಪೂಜೆ ಯಾವುದೋ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನೀವು ಸರ್ಕಾರಿ ಅಧಿಕಾರಿಗಳ ಮುಖ ನೋಡಬೇಕು, ಸ್ಪೆಷಲ್ ಪರ್ಮಿಷನ್ ತಗೋಬೇಕು, ದುಡ್ಡು ಕೊಡಬೇಕು, ಇದೆಲ್ಲ ಮಾಡಬೇಕು. ಇಷ್ಟೆಲ್ಲ ಮಾಡಿ ಕೂಡ ನಮ್ಮಲ್ಲಿ ಧಾರ್ಮಿಕತೆ ಉಳಿದಿದೆ. ಯಾಕೆಂದ್ರೆ ನಮ್ಮ ದೇವಸ್ಥಾನ, ಸರ್ಕಾರಿ ದೇವಸ್ಥಾನಗಳಿಂದ 500 ಕೋಟಿ ಆದಾಯ ಬರ್ತಿದೆ. ಭಕ್ತಿ ಶ್ರದ್ಧೆ ನಮ್ಮಲ್ಲಿ ಇನ್ನೂ ಇದೆ, ಹೀಗಾಗಿನೇ ನಾವು ಹೋಗ್ತಾ ಇದ್ದೀವಿ. ಆದರೆ ಈ ದೇವಸ್ಥಾನಗಳ ಸ್ಥಿತಿ ಹೇಗಿದೆ? ದೇವಸ್ಥಾನಗಳ ಉದ್ದೇಶ ಏನು? ದೇವಸ್ಥಾನಗಳನ್ನು ಯಾಕಾಗಿ ಕಟ್ಟಿದ್ರು? ನಾನು ಈ ಬಗ್ಗೆ ನಾನು ಹಲವಾರು ಸಂವಾದದ ವಿಡಿಯೋಗಳಲ್ಲಿ ಕೂಡ ಹೇಳಿದ್ದೀನಿ. ನಿಮಗೆ ಯೂಟ್ಯೂಬಲ್ಲಿ ನಿಮಗೆ ಬಹಳಷ್ಟು ಎಮಿನೆಂಟ್ ಸ್ಕಾಲರ್ಸ್, ಹಿಂದೂ ಸ್ಕಾಲರ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಧರ್ಮದ ಮುಖಂಡರಿರಬಹುದು, ಈ ಬಗ್ಗೆ ಬಹಳಷ್ಟು ಮಾತನಾಡಿದ್ದಾರೆ. ದೇವಸ್ಥಾನಗಳ ಪರ್ಪಸ್ ಏನು, ಯಾಕಾಗಿ ಹಿಂದೆ ದೇವಸ್ಥಾನ ಕಟ್ತಾ ಇದ್ರು, ಅದನ್ನ ಇನ್ನೊಂದ್ಸರಿ ನಾವು ನೆನಪಿಸ್ಕೊಳ್ಳೋದಾದ್ರೆ, ದೇವಸ್ಥಾನ ಕೇವಲ ಒಂದು ದೇವರು ಇರುವಂತಹ ಆವಾಸ ಸ್ಥಾನ ಮಾತ್ರ ಆಗಿರ್ತಾ ಇರಲಿಲ್ಲ. ದೇವಸ್ಥಾನಗಳು ಸಂಸ್ಕೃತಿಯನ್ನ ಪೋಷಿಸುವಂತಹ, ಆ ಕಲೆಯನ್ನ, ಲಲಿತ ಕಲೆಗಳನ್ನ ಯಾರು ಅದರಲ್ಲಿ ತುಂಬಾ ಪ್ರತಿಭೆಯನ್ನು ಹೊಂದಿದ್ದಾರೆ ಅವರನ್ನ ಗುರುತಿಸುವಂತಹ, ಅವರಿಗೆ ಅವಕಾಶ ಕೊಡುವಂತಹ ವೇದಿಕೆಗಳು ಆಗಿರ್ತಾ ಇದ್ವು. ಒಂದು ದೇವಸ್ಥಾನ ಅಂದ್ರೆ ವಾಣಿಜ್ಯ ಕೇಂದ್ರ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ದೇವಸ್ಥಾನ ಸುತ್ತಮುತ್ತ ನಿಮಗೆ ಆ ಹೂವು ಹಣ್ಣು ಮಾರೋರು ಇರ್ತಾರೆ. ಅದು ವಿಶೇಷ ಸಂದರ್ಭಗಳಲ್ಲಿ ಬೇಕಾಗುವಂತಹ, ನೀವೊಂದು ಈಗ ಹನುಮಂತನಿಗೆ ನೀವು ಒಂದು ವಡೆಹಾರ ಹಾಕ್ತೀನಿ ಅಂದ್ರೆ ಅದ್ರ ಸುತ್ತಮುತ್ತ ಅದಕ್ಕೆ ಬೇಕಾಗುವಂತಹ ಸವಲತ್ತನ್ನು ಒದಗಿಸುವಂತಹ ಒಂದು ವ್ಯವಸ್ಥೆ ನಿರ್ಮಾಣ ಆಗಿರುತ್ತೆ. ಚಪ್ಪಲಿ ಕಾಯೋರಿಂದ ಹಿಡಿದು ಹೂವು ಹಣ್ಣು ಕಾಯಿ ಮಾರುವವರೆಗೆ that ಒಂದು temple encourages economy around it. ಹಾಗಾದರೆ ಈ ದೇವಸ್ಥಾನಗಳು ವಾಣಿಜ್ಯ ಕೇಂದ್ರಗಳು ಹೌದು, ಕಲೆ ಸಂಸ್ಕೃತಿಯನ್ನು ಪೋಷಿಸುವಂತಹ ಸಾಂಸ್ಕೃತಿಕ ಕೇಂದ್ರಗಳು ಹೌದು, ಮತ್ತು ಸಮಾಜಕ್ಕೆ ದಿಕ್ಕನ್ನು ತೋರಿಸುವಂತಹ ಸ್ಥಾನಗಳು ಕೂಡ ಹೌದು. ಅದೇ ಉದ್ದೇಶಕ್ಕೆ ನಮ್ಮ ಎಲ್ಲ ರಾಜ ಮಹಾರಾಜರುಗಳು ಕೂಡ ದೇವಸ್ಥಾನಗಳನ್ನು ಕಟ್ತಾ ಇದ್ರು. ದೇವಸ್ಥಾನಗಳು ಯಾವತ್ತೂ ರಾಜನ ಅಡಿಯಲ್ಲಿ ಅಥವಾ ಕಾನೂನಿನ ಅಡಿಯಲ್ಲಿ, ಒಂದು ಆಡಳಿತದ ಅಡಿಯಲ್ಲಿ ಇರಬಾರದು. ಜನರಿಗೆ ತಮ್ಮ ದೇವರುಗಳನ್ನ ತಮ್ಮ ಶ್ರದ್ಧಾ ಕೇಂದ್ರಕ್ಕೆ ಹೋಗೋದಕ್ಕೆ ವ್ಯವಸ್ಥೆ ಅಡ್ಡ ಬರಬಾರ್ದು ಅಂತ ದೇವಸ್ಥಾನಗಳು ಇಂಡಿಪೆಂಡೆಂಟ್ ಆಗಿರಲಿ ಅಂತ ಹಿಂದೆ ರಾಜರುಗಳು ಉಂಬಳಿ ಆಗಿ ಜಾಗ ಕೊಡ್ತಾ ಇದ್ರು. ಇನ್ಯಾರೋ ದೇವಸ್ಥಾನಗಳಿಗೋಸ್ಕರ ಯಾವುದೋ ಆದಾಯ ಬರುವಂತಹ, ಹಿಂದೆಲ್ಲ ಜಮೀನು, ನಾವು ಕೃಷಿ ಕೇಂದ್ರಿತ ದೇಶ ಆಗಿರೋದ್ರಿಂದ ಉಂಬಳಿಯಾಗಿ ಜಮೀನು ಬರಿತಾ ಇದ್ರು, ಇನ್ಯಾವುದನ್ನು ದತ್ತು ನೀಡ್ತಾ ಇದ್ರು. ಹೀಗಾಗಿ ದೇವಸ್ಥಾನಗಳು ನಮ್ಮಲ್ಲಿ ಧರ್ಮವನ್ನ ಕಾಪಾಡೋದಕ್ಕೆ ಅರ್ಥ ಬೇಕೇ ಬೇಕು. ಧರ್ಮಕ್ಕೆ ಅರ್ಥ ದೇಗುಲಗಳಲ್ಲಿ ಸದಾಕಾಲ ಜೊತೆಯಾಗಿ ಹೋಗ್ತಾ ಇತ್ತು. ಅರ್ಥ ಯಾವತ್ತೂ ಈ ದೇವಸ್ಥಾನಕ್ಕೆ ಪೂಜೆ ಮಾಡೋದಕ್ಕೆ ನನಗೆ ದುಡ್ಡಿಲ್ಲ, ಮಹಾರಾಜ ದುಡ್ಡು ಕೊಡು ಅನ್ನುವಂತಹ ಪರಿಸ್ಥಿತಿ ಭರತಖಂಡದಲ್ಲಿ ಯಾವತ್ತೂ ಇರಲಿಲ್ಲ. ಧರ್ಮದ ಜೊತೆ ಜೊತೆಗೆ ಅರ್ಥ ಕೂಡ ಹೋಗ್ತಾ ಇತ್ತು. ಈಗ ಏನಾಗಿದೆ, ದೇವಸ್ಥಾನಗಳಿಗೆ ಉಂಬಳಿಯಾಗಿ ಅಥವಾ ಯಾರೋ ಬಿಟ್ಟಿರುವಂತಹ ಜಮೀನಿನ ಮೇಲೆ ದೇವಸ್ಥಾನದ ಹಕ್ಕಿಲ್ಲ. ಅಂಡ್ ಧರ್ಮ ನಿರಪೇಕ್ಷ ಅಂತ ಕರೆದುಕೊಳ್ಳುವ ಸರ್ಕಾರಕ್ಕೆ ಈ ಹಿಂದೂ ನಂಬಿಕೆಗಳ ಮೇಲೆ, ಶ್ರದ್ಧೆಯ ಮೇಲೆ, ಹಿಂದೂ ಧಾರ್ಮಿಕ ಕೇಂದ್ರಗಳ ಮೇಲೆ ಯಾವುದೇ ರೀತಿಯಾದಂತಹ ಪ್ರೀತಿಯೂ ಇಲ್ಲ. It's a cash cow, as I said. You bring the income, rest is your headache. ಎಷ್ಟೋ ಕಡೆ ನಿಮಗೆ, ನಾನು ಹಂಪಿಗೊಂದ್ಸರಿ ಹೋದಾಗ have seen it, ಎಷ್ಟು ಹಳೆಯ ದೇವಸ್ಥಾನ, ಸರ್ಕಾರಿ ದೇವಸ್ಥಾನ ಅಂತ ಮುಂದೆ ಬೋರ್ಡ್ ಇದೆ. ಆ ಅರ್ಚಕರಿಗೆ ಕೊಡೋ ಸಂಬಳದಲ್ಲಿ ಅವರು ಇನ್ನೆಲ್ಲೋ ಪೂಜೆ ಮಾಡಿ ಇನ್ನೇನೋ ಮಾಡಿಬಿಟ್ಟು ಅದರಲ್ಲಿ ತಂದು ಅವರು ಅಲ್ಲಿ ಸ್ವಾಮಿಗೆ, ಅಲ್ಲಿ ಆ ಹನುಮಂತನ ದೇವಸ್ಥಾನಕ್ಕೆ ಅವರು ಪ್ರಸಾದವನ್ನು ತಂದು ನೈವೇದ್ಯವನ್ನು ಸಮರ್ಪಿಸುವಂತಹ ಕೆಲಸ ಮಾಡಬೇಕಾಗಿತ್ತು. ಇದು ಸರ್ಕಾರಿ ದೇವಸ್ಥಾನಗಳ ಹಣೆ ಬರಹ. ಈಗ ನಾನು ಯಾಕೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಈ ಉಂಬಳಿ ಬಗ್ಗೆ, ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, the moment they declare the temples belong to the government, authorities will come, the temples will be supervised by an authority. ಯಾವ ಗ್ಯಾರಂಟಿ ಇದೆ ನಿಮಗೆ ಆ ಅಥಾರಿಟಿಗೆ ಆ ದೇವಸ್ಥಾನದಲ್ಲಿ, ಆ ದೇವರಲ್ಲಿ, ಆ ಪೂಜಾ ಕ್ರಮದಲ್ಲಿ ಶ್ರದ್ಧೆ ಇದೆ ಅಂತ? He can be an atheist, he or she can belong to some other religion, some other faith. ನಿಮಗೆ ಅನ್ಸುತ್ತಾ ನಾನು ಕೃಷ್ಣನ ದೇವಸ್ಥಾನಕ್ಕೆ ನ್ಯಾಯ ಒದಗಿಸಕ್ಕೆ, ನಾನು ಕೃಷ್ಣನ ಬಗ್ಗೆ ನನಗೆ ಕಿಂಚಿತ್ತೂ ಶ್ರದ್ಧೆ ಭಕ್ತಿ ಏನೂ ಇಲ್ಲ, ಆದ್ರೆ ನಾನು ಸರ್ಕಾರದಿಂದ ನಾನು ಅಧಿಕಾರಿಯಾಗಿ ನಿಯೋಜಿಸಲ್ಪಟ್ಟಿದ್ದೀನಿ. Do you think that a Krishna temple, whatever has to be done, will be justified if supervised by someone who doesn't care about Krishna? Krishna is an example I am giving. ಸರ್ಕಾರಿ ಪ್ರಣೀತ ವ್ಯವಸ್ಥೆ, ದೇಗುಲಗಳನ್ನ ತಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳುವಂತಹ ಈ ಧರ್ಮ ನಿರಪೇಕ್ಷ ವ್ಯವಸ್ಥೆಯಿಂದ ಶ್ರದ್ಧೆಯೇ ಇಲ್ಲದ, ನಂಬಿಕೆ ಇಲ್ಲದ ಯಾರೋ ದೇವಸ್ಥಾನಕ್ಕೆ ಸೂಪರ್ವೈಸ್ ಮಾಡ್ತಾರೆ, ಅವರ ಕಣ್ಗಾವಲಲ್ಲಿ ಅವರ ಈಗೋಗಳನ್ನು ಸ್ಯಾಟಿಸ್ಫೈ ಮಾಡಿ ಆ ದೇಗುಲದ ಅರ್ಚಕರು, ಅಲ್ಲಿಯ ಕಮ್ಯುನಿಟಿ, ಅಲ್ಲಿಯ ಲೋಕಲ್ ಡೈಟೀಸ್ ಸರ್ಕಾರದ ಕಣ್ಗಾವಲಲ್ಲಿ ಬೆಂಗಾವಲಲ್ಲಿ ಅಲ್ಲಿನ ಜಾತ್ರೆ, ಅಲ್ಲಿನ ಪೂಜೆ ಎಲ್ಲದನ್ನು ನಡೆಸಬೇಕಾಗತ್ತೆ. ಇದಕ್ಕಿಂತ ಇಂಪಾರ್ಟೆಂಟ್ ಈ ಪ್ರತಿಯೊಂದು ದೇವಸ್ಥಾನ, ನಾನು ಹೇಳಿದಾಗೆ ಸಣ್ಣ ಸಣ್ಣ ಊರುಗಳಲ್ಲಿ ಎಲ್ಲೆಲ್ಲಿ ದೇವಸ್ಥಾನ ಇದೆಯೋ ಅಲ್ಲೆಲ್ಲ ಒಂದು ಫಿನಾನ್ಷಿಯಲ್ ಆಕ್ಟಿವಿಟಿ ಏನು ಕ್ರಿಯೇಟ್ ಆಗುತ್ತೆ, ಅದರ ಮೇಲೆ ದೇವಸ್ಥಾನಕ್ಕೆ ಆ ಶ್ರದ್ಧೆಗೆ, ಆ ನಂಬಿಕೆಗೆ ಯಾವ ಕಂಟ್ರೋಲ್ ಕೂಡ ಇಲ್ಲ. ಯಾಕೆಂದ್ರೆ ನಮ್ಮ ಸೆಕ್ಯುಲರ್ ಸರ್ಕಾರಗಳು ಅದನ್ನು ಒಪ್ಪೋದಿಲ್ಲ. ಯಾರು ಬೇಕಾದರೂ ಟೆಂಡರ್ ಹಿಡಿಬಹುದು. ನನಗೆ ನೀವು ಮಾಡುವಂತಹ ಹಣ್ಣು ಕಾಯಿನಲ್ಲಾಗ್ಲಿ ಅಥವಾ ದೇವರಿಗೆ ಶುದ್ಧವಾದ ಆ ಹುಳುಕಿಲ್ಲದಂತಹ ನಮ್ಮ ತಲೆ ಕೂದಲು, ನಮ್ಮ ಎಂಜಲು, ನಮ್ಮ ಮೈಲಿಗೆ ಮುಟ್ಟದಂತಹ ಪುಷ್ಪಗಳಿಂದ ದೇವರನ್ನ ಅಲಂಕರಿಸೋದ್ರಲ್ಲಿ ನನಗೆ ನಂಬಿಕೆಯೇ ಇಲ್ಲ, ಆದರೆ ನನಗೆ ಆ ಹೂ ಮಾರೋ ದುಡ್ಡು ಬೇಕು ಅನ್ನುವಂಥ ಮನಸ್ಥಿತಿಯವರು ಕೂಡ ಇವರು ನಿಮ್ಮ ಸರ್ಕಾರಿ ಪ್ರಣೀತ ದೇವಾಲಯಗಳಲ್ಲಿ we can give places ಕೊಡಬೇಕು ಅಂತ ನಿರ್ಧಾರ ಬರುತ್ತೆ. ಅದನ್ನ ಕಾನೂನನ್ನಾಗಿ ಮಾಡಿ ಹೇರ್ತಾರೆ ಹಿಂದೂಗಳ ಮೇಲೆ. ನನಗೆ ನಂಬಿಕೆ ಇಲ್ದಿದ್ಮೇಲೆ ನಾನು ಆ ಹೂವಿನ ಮೇಲೆ ಉಗಿಬಹುದು, ಆ ಬಾಳೆಹಣ್ಣು ಇನ್ನೆಲ್ಲೋ ಬಿದ್ದಿರೋದನ್ನ ಎತ್ಕೊಂಡು ಬರಬಹುದು, ಆ ತೆಂಗಿನಕಾಯಿ ನಾನು ಒಂದ್ಸರಿ ದೇವ್ರಿಗೆ ನಾನು ಇಟ್ಟು ನೈವೇದ್ಯ ಮಾಡಿರೋದನ್ನ ಮೂರ್ ಕಾಸಿಗೆ ತಗೊಂಡ್ ಬಂದು ಮತ್ತೆ ಮಾರಕ್ಕಿಡಬಹುದು. It's all about faith. ನನಗೆ ಆ ಫೇತೇ ಇಲ್ಲ ಅಂತಾದ್ಮೇಲೆ ನಾನು ಏನನ್ನು ಕೂಡ ಮಾಡಬಹುದು. ಅದಕ್ಕೆ ನಮ್ಮ ವ್ಯವಸ್ಥೆ ಅವಕಾಶ ಮಾಡಿ ಕೊಡ್ತಾ ಇದೆ. ನಾವು ಬಾಯಿಗೆ ಆಸ್ ಯೂಶುವಲ್ ಬೀಗ ಹಾಕ್ಕೊಂಡು ಕುರಿಗಳ ತರಹ ಇದನ್ನು ಒಪ್ಪಿಕೊಂಡು ನಮ್ಮೆಲ್ಲ ಪಾಪಗಳನ್ನು ಕ್ಷಮಿಸು ದೇವರೇ ಅಂತ ಹೇಳಿ ಅದೇ ತೆಂಗಿನಕಾಯಿ ಯಾರೋ ಉಗಿದಿರಬಹುದು ಅಂತಹ ಹೂವನ್ನು ತಗೊಂಡು, ಯಾಕೆಂದ್ರೆ ನಾವೇನು ಕೇಳಲ್ಲ, ಅದು ಯಾರು who is owning that shop, ಟೆಂಡರಲ್ಲಿ ಯಾರಿಗಾಗಿದೆ, ನಮ್ಗೆ ಅದೆಲ್ಲ ತುಂಬ it's very heavy for us to understand. ಅಷ್ಟು ಸಮಯನೂ ದೇವ್ರಿಗೆ ಕೊಡೋಕೆ ನಮ್ಮ ಹತ್ರ ಇಲ್ಲ. We just pick it up, ನಮ್ಮ ಕೆಲಸ ಆಯಿತು, ದೇವ್ರ ಮುಂದೆ ಇಡ್ತೀವಿ. ಜಾಸ್ತಿ ನಮ್ಮಲ್ಲಿ ತಪ್ಪಿತಸ್ಥ ಭಾವನೆ ಇದೆಯೋ, ಯಾರಿಗೂ ಗೊತ್ತಾಗದಾಗೆ ಒಂದಷ್ಟು ಚಿನ್ನವನ್ನು ಇನ್ನೇನೋ ತೊಗೊಂಡು ನಾವು ಕಾಣಿಕೆ ಹುಂಡಿಗೆ ಹಾಕ್ತೀವಿ. We are done, our faith is done. Do you seriously think if this continues ನಮ್ಮ ಮಕ್ಕಳಿಗೆ ಹೋಗೋಕಾದ್ರೂ ದೇವಸ್ಥಾನ ಇರತ್ತೆ ಅಂತ ನಿಮ್ಗೆ ಅನ್ಸುತ್ತಾ? Because this is what we are doing. ನಮ್ಮ ಕಣ್ಣೆದುರುಗಡೆನೆ 38,000 ದೇವಸ್ಥಾನಗಳಲ್ಲಿ ಕೇವಲ 250-300 ದೇವಸ್ಥಾನಗಳು ಇವತ್ತು ಸೆಲ್ಫ್ ಸಫಿಷಿಯೆಂಟ್ ಇಂದ ಆಗಿ ಆದಾಯ ಬರ್ತಾ ಇದೆ. ಉಳಿದಿರುವ ದೇವಸ್ಥಾನಗಳ ಇನ್ಕಮ್ ಅಷ್ಟು ಕಡಿಮೆ ಇದೆ. ಇಂತಹ ಪರಿಸ್ಥಿತಿನಲ್ಲಿ 38,000 ದೇವಸ್ಥಾನಗಳಿಗೆ ಇದ್ದಿರಬಹುದು. ಯಾರೋ ಉಂಬಳಿ ಕೊಟ್ಟಿರುವಂತಹ, ನಿಮ್ಗೆ ಸಂವಾದದ ಹಿಂದಿನ ಎಪಿಸೋಡ್ ದೇವಸ್ಥಾನಕ್ಕೆ ಸೇರಿದ ಲ್ಯಾಂಡ್ ವಕ್ಫ್ ಕಮಿಟಿ ತೆಗೆದುಕೊಂಡಿದೆ ಅಂತ ಒಂದು ವಿಡಿಯೋ ಇದೆ, if you check it. ದೇವಸ್ಥಾನಗಳ ಲ್ಯಾಂಡ್ ಗ್ರಾಬ್ ಯಾರೋ ಮಾಡಿದ್ರು ನಮಗೆ ಗೊತ್ತಾಗಲ್ಲ. ಇನ್ನು ನೀವು ದಿನ ನೀವು ಬಹುಶಃ ಗೂಗಲ್ ಮಾಡಿದ್ರೆ, ನಾನು ಹೇಳಿ ಅದು ಉದ್ದದ ಲಿಸ್ಟ್ ಹೇಳೋದ್ರ ಬದಲು ನೀವು ಗೂಗಲ್ ಮಾಡಿದ್ರೆ ಸಾವಿರಾರು ಇನ್ಸಿಡೆಂಟ್ ಸಿಗತ್ತೆ. ದೇವಾಲಯಗಳು ಸರ್ಕಾರದ ಕಣ್ಗಾವಲಲ್ಲಿ ಇರೋದ್ರಿಂದ ಕೋಟ್ಯಾಂತರ ರೂಪಾಯಿಯ ಜ್ಯುವೆಲರಿ ಮಾಯ ಆಗಿದ್ದು ಗೊತ್ತೇ ಆಗಲ್ಲ, ಕೇಸ್ ಮುಚ್ಚಿ ಹೋಗುತ್ತೆ. ಯಾವತ್ತೋ ಬೈಲಿಗೆ ಬರುತ್ತೆ, 2 ದಿನ ಪೇಪರಲ್ಲಿ ಬರುತ್ತೆ, ನೋಬಡಿ will notice. ಆ ಅಷ್ಟೊಂದು ಚಿನ್ನ ಎಲ್ಲಿಗೆ ಹೋಯ್ತು, ಅಷ್ಟೊಂದು ಆಭರಣ ಎಲ್ಲಿಗೆ ಹೋಯ್ತು, ನೋಬಡಿ ನೋಸ್.
Responsible government will forget. Next, ದೇವಸ್ಥಾನದ ಸುತ್ತಮುತ್ತ ಇರುವಂತಹ ದೇವಸ್ಥಾನಕ್ಕೆ ಆದಾಯ ಬರಲಿಕ್ಕೋಸ್ಕರ ಯಾರೋ ಪುಣ್ಯಾತ್ಮರು ನೂರಾರು ವರ್ಷದ ಹಿಂದೆ ಕೊಟ್ಟಿರುವಂತಹ ಜಮೀನನ್ನ ಅಲ್ಲಿಗಲ್ಲೇ ಜಗಳ ಹಚ್ಚಿ, ಅವ್ರುಗಳೇ ಜಗಳ ಮಾಡಿ ಕೋರ್ಟಿಗಲ್ಸಿ ಆರ್ಮೂರು ಕಾಸಿಗೆ ಯಾವ್ದ್ಯಾವ್ದು ಧರ್ಮದವರು, ಸರ್ಕಾರದವರು, ಸರ್ಕಾರಿ ಕೃಪಾಪೋಷಿತ ಮಂಡಳಿಯವರು ತಗೊಳ್ತಾರೆ. ದೇವರು ನಮ್ಮ ದೇವರು, ನಮ್ಮ ದೇವಸ್ಥಾನ ಬಡವಾಗತ್ತೆ. ಸರ್ವಶಕ್ತ ಅಂತ ನಾವು ನಂಬಿಕೊಳ್ಳಿರುವಂತಹ ಹಿಂದೂ ದೇವರುಗಳನ್ನ ರಾಮ ಮಂದಿರದಲ್ಲಾಯ್ತಲ್ಲ, ಟೆಂಟಲ್ಲಿ ಅದೇ ಸ್ಥಿತಿ. ಬಹುತೇಕ ಭಾರತದ ದೇಗುಲಗಳಲ್ಲಿ ಪರಿಸ್ಥಿತಿ ದೇವಾಲಯಗಳನ್ನ ಸರ್ಕಾರ ಓನ್ ಮಾಡೋದ್ರಿಂದ ಇದೇ ಆಗ್ತಾ ಹೋಗುತ್ತೆ. And we don't bother. ನಮಗೆ ಆ ಬಗ್ಗೆ ಯಾವುದೇ ರೀತಿಯ ಯೋಚನೆ ಕೂಡ ಇಲ್ಲ. ಥರ್ಡ್ ಒನ್, ವಿಗ್ರಹಗಳು. ನೀವು ನೋಡಿ ಎಷ್ಟು ದೊಡ್ಡ ಗದ್ದವನಹಳ್ಳಿನಲ್ಲಿ ಏನಾಯ್ತು ಲಕ್ಷ್ಮಿ ವಿಗ್ರಹಕ್ಕೆ. ಸಾವಿರಾರು ವರ್ಷದ ಹಿಂದಿನ ವಿಗ್ರಹಗಳು ರಾತ್ರೋರಾತ್ರಿ ಮಾಯ ಆಗ್ತವೆ. ಅದಕ್ಕೊಂದು ಪತ್ರಿಕಾ ಸ್ಟೇಟ್ಮೆಂಟ್ ಬರುತ್ತೆ, ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, ಎಲ್ಲಿ ಹೋಗ್ತವೆ ಗೊತ್ತಿಲ್ಲ. ನಾವು ಒಂದೆರಡು ದಿನ ಮಾತಾಡ್ತೀವಿ, ಅಲ್ಲಿನ ಹತ್ತಿರದ ಕಮ್ಯುನಿಟಿ ಆದ್ರೆ ಸ್ವಲ್ಪ ದಿನ ಬೇಜಾರಾಗುತ್ತೆ. Then we also forget promptly. ಇನ್ಯಾವುದೋ ಒಂದು ಪಕ್ಕದಲ್ಲೊಂದು ಸುಣ್ಣದ ಗಾರೆಯಿಂದ ಮಾಡಿದ್ರ ಬದಲು ಹೊಸ ಗಾರೆಯಿಂದ ಮಾಡಿರೋ ಇನ್ಯಾವುದೋ ಸಿಮೆಂಟ್ ದೇವಾಲಯಕ್ಕೆ ಹೋಗೋಕೆ ಶುರು ಮಾಡ್ತೀವಿ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ, ನಮ್ಮ ಪೂರ್ವಿಕರು ಪೂಜೆ ಮಾಡಿರುವಂತಹ ಅಷ್ಟು ವರ್ಷದ ನಂಬಿಕೆ ಶ್ರದ್ಧೆಯಿಂದ ಒಂದು ದೈವತ್ವ ಜಾಗೃತ ಆಗಿರುವಂತಹ ವಿಗ್ರಹವನ್ನ ಸರ್ಕಾರಿ ಕಾವಲಲ್ಲೇ ಯಾರೋ ಎತ್ಕೊಂಡು ಹೋಗ್ತಾರೆ. And nobody questions, nobody does anything, we forget. ಈ ಗಾಢ ಮೈಮರವಿಗೆ, ಇಂತಹ ಆಟಿಟ್ಯೂಡ್ಗೆ ನಾವೇನ್ ಪೇ ಮಾಡ್ತಾ ಇದೀವಿ ನಿಮಗೆ ಗೊತ್ತಿರಲಿ. ಇತ್ತೀಚೆಗೆ ಸರ್ಕಾರ ಬಜೆಟ್ ಮಂಡಿಸಿದಾಗ ವಕ್ಫ್ ಪ್ರಾಪರ್ಟಿ, ಏನು ಅಲ್ಪಸಂಖ್ಯಾತರ ಪ್ರಾಪರ್ಟಿ ಇದೆ, ವಕ್ಫ್ ಪ್ರಾಪರ್ಟಿ 40,000 ಎಕರೆ. Just keep this number in your mind, 40,000 acres of Waqf property. ಅದಕ್ಕೆ ಏನೂ ಆಗದೆ ಇರೋದಕ್ಕೆ 100 ಕೋಟಿಯಷ್ಟು ಹಣವನ್ನ ಮೀಸಲಿಟ್ಟಿದ್ದಾರೆ. What is Waqf property and ಯಾರು ಯೂಸ್ ಮಾಡ್ತಾರೆ ಅದರಲ್ಲಿ ಸರ್ಕಾರಕ್ಕೆ? No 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 no, you cannot ask. ಅದು ನಿಮ್ಮ ಧಾರ್ಮಿಕ ಸ್ವಾತಂತ್ರ್ಯದ ಮೇಲೆ ಹಲ್ಲೆ ಆಗತ್ತೆ. You can not question. ಅವ್ರು ಹಿಂದೂಗಳಲ್ಲ ಸ್ವಾಮಿ, ನೀವು ಏನ್ ಬೇಕಾದ್ರೂ ಸರ್ಕಾರ ಬಂದು ಏನ್ ಬೇಕಾದ್ರೂ ಕೇಳಬಹುದು, ಏನ್ ಬೇಕಾದ್ರೂ ಮಾಡಬಹುದು, ಯಾವ ಪ್ರಾಪರ್ಟಿ ಮೇಲೆ ಬೇಕಾದ್ರೂ ಬಂದು ತನ್ನದು ಅಂತ ಹಕ್ಕು ಸ್ವಾಮಿ ಅನ್ನೋ. It is their religion, it is their faith, it is their confidence. ಹಿಂದೂಗಳಿಗೆ ಈ ದೇಶದಲ್ಲಿ ಆ ತರಹದ ಅಧಿಕಾರ, ಹಕ್ಕು ಯಾವುದು ಇಲ್ಲ. ಬಿಟ್ಟಿಗೆ ಬಿದ್ದಿರುವಂತಹ ದೇಶ. ನಾವೆಲ್ಲ ಅನ್ಕೊಂಡಿದೀವಿ ನಮ್ಮದೊಂದು ಸೇ ಇದೆ ಅಂತ. I am so sorry to tell you, we don't have a say in our religious matters. No. ಧರ್ಮ ನಿರಪೇಕ್ಷತೆ ಅಂದ್ರೆ ಹಿಂದೂ ದ್ವೇಷ, ಧರ್ಮ ನಿರಪೇಕ್ಷತೆ ಅಂದ್ರೆ ಹಿಂದೂಗಳಿಂದ ಕಿತ್ಕೊಳ್ಳೋದು. ಔರಂಗಜೇಬನಿಗೂ ಪ್ರಸ್ತುತ ಪರಿಸ್ಥಿತಿಗೂ ಏನೂ ಡಿಫ್ರೆನ್ಸ್ ಇಲ್ಲ ಅಂತ ನಾನು ಮೊದಲೇ ಅದಕ್ಕೆ ಹೇಳಿರೋದು. ಈ 40,000 ಎಕರೆನ ಪ್ರೊಟೆಕ್ಟ್ ಮಾಡೋದಕ್ಕೆ ಸರ್ಕಾರದ ಕಾನೂನಿನ ಪ್ರಕಾರ ಕೊಟ್ಟಿರುವ ತೆರಿಗೆ ಹಣದಲ್ಲಿ ಇವ್ರಿಗೆ ದುಡ್ಡಿದೆ. 36,000 ದೇವಸ್ಥಾನಗಳನ್ನ ಕನಿಷ್ಠ ಲೆವೆಲ್ ಅಲ್ಲಿ ನೋಡ್ಕೊಳ್ಳೋದಕ್ಕೆ ನಾವು ಮತ್ತೆ ದುಡ್ಡು ಕೊಡ್ಬೇಕು. Look at the irony. ಇರೋ ಪ್ರಾಪರ್ಟಿನ, it is rich, 40,000 acres in Karnataka is not a small thing. ಅಷ್ಟು ದೊಡ್ಡ ಪ್ರಮಾಣದ ಲ್ಯಾಂಡ್ ನೋಡ್ಕೊಳ್ಳೋಕೆ ಇವ್ರ ಹತ್ರ ದುಡ್ಡಿದೆ. 36,000 ದೇವಸ್ಥಾನಗಳನ್ನ 400-500 ಕೋಟಿ ದುಡ್ಡನ್ನ ತಗೊಂಡ ಮೇಲೂ ಮೇಂಟೈನ್ ಮಾಡೋದಕ್ಕೆ ದುಡ್ಡಿಲ್ಲ ಸ್ವಾಮಿ, ನೀವು ಕೊಟ್ಟರು ನಾವು ಅರ್ಚಕರಿಗೆ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಇದಕ್ಕಿಂತ shameless, ridiculous and blatant attempt ಇನ್ಯಾವುದಾದ್ರೂ ಇರೋದಕ್ಕೆ ಸಾಧ್ಯನಾ? ಇನ್ನು ಎಷ್ಟು ದಿನ ಹೀಗೆ ಕಣ್ಣು ಮುಚ್ಕೊಂಡು ಮೈ ಮರ್ತ್ಕೊಂಡು ನಮ್ಮ ದೇವಸ್ಥಾನಗಳು ಸರ್ಕಾರ ಏನಾದರೂ ಆಗಲಿ ನಮಗೆ ಪೂಜೆ ಮಾಡೋದಕ್ಕೆ ಬಿಟ್ಟರೆ ಸಾಕಪ್ಪ ಅಂತ ಯೋಚನೆ ಮಾಡ್ತಾ ಇರೋಣ? ದೇವಸ್ಥಾನಗಳ ಸರ್ಕಾರಿ ಸ್ವಾಮ್ಯದ ಹಿಂದೆ ಇಷ್ಟೆಲ್ಲ ನಡೀತಾ ಇದೆ. ಯಾವ ಧರ್ಮಕ್ಕೂ, ಯಾವ ನಂಬಿಕೆಗೂ, ಯಾವ ಶ್ರದ್ಧೆಗೂ ಈ ಥರದ ಹೀನಾಯ ಪರಿಸ್ಥಿತಿ ಬಂದಿಲ್ಲ. ದೇವರುಗಳಿಗೋಸ್ಕರ ನಮ್ಮ ದೇವರನ್ನು ನೋಡೋದಕ್ಕೆ ನಾವು ಸರ್ಕಾರದ ಹತ್ರ ಭಿಕ್ಷೆ ಕೇಳಬೇಕು, ನಮ್ಮ ದೇವರುಗಳಿಗೆ ಪೂಜೆ ನೈವೇದ್ಯ ಮಾಡೋದಕ್ಕೆ ನಾವು ಸರ್ಕಾರದ ಭಿಕ್ಷೆ ಕೇಳಬೇಕು. ಯಾಕೆಂದ್ರೆ ಅವರೆಲ್ಲ ಲ್ಯಾಂಡ್ ಅವ್ರು ತಗೊಂಡ್ಬಿಟ್ಟಿದಾರಲ್ಲ, ಅವ್ರಿಗೆ ಮನ್ಸಿಗೆ ಬಂದಿದ್ದು ಮಾಡ್ತಾ ಇದಾರಲ್ಲ. ಸೊ ಈ ಬಗ್ಗೆ ನಾವು ಎಚ್ಚರ ಮಾಡಿಕೊಂಡು ಪ್ರಶ್ನಿಸೋವರೆಗೂ, ಯಾಕೆ ದೇವಸ್ಥಾನಗಳು ಸರ್ಕಾರದ ಅಧೀನದಲ್ಲಿ ಇರಬೇಕು ಅಂತ ನಾವು ಪ್ರಶ್ನೆ ಮಾಡೋವರೆಗೂ, ಹಿಂದೂಗಳು ನಾವು ಎಚ್ಚರಿಕೆಗೊಳ್ಳುವವರೆಗೂ, ಮುಂದಿನ ದಿನಗಳಲ್ಲಿ ನಾವು ದೇವಸ್ಥಾನಕ್ಕೆ ನಾವೀಗ ದುಡ್ಡು ಹಾಕಲ್ಲ ಅಂತ ಡಿಸೈಡ್ ಮಾಡ್ತೀವಿ. ಯಾಕೆಂದ್ರೆ ನೀವು ಟ್ಯಾಕ್ಸ್ ಕೇಳ್ತೀರಾ, ನಾವು ದುಡ್ಡು ಹಾಕಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕಂಪಲ್ಸರಿ ಆಗ್ಬೋದು. ನೀವು ದೇವಸ್ಥಾನಕ್ಕೆ ಹೋದ್ರೆ ನೀವು ದರ್ಶನ ಮಾಡ್ಬೇಕು ಅಂದ್ರೆ ನೀವು 500 ರೂಪಾಯಿ ಹಾಕ್ಲೇಬೇಕು ಹುಂಡಿಗೆ, ಬರ್ಬಹುದು. ತುಗಲಕ್ ಕಾನೂನಿದ್ದಾಗ ಈ ತರದಕ್ಕೆ ಎನಿಥಿಂಗ್ is possible. ನೀವು ಹುಂಡಿಗೆ ದುಡ್ಡು ಹಾಕಲ್ಲ, ನಮಗೆ 1 ಕೋಟಿಲಿ 10% ಕೊಡಕ್ಕಾಗಲ್ಲ ಅಂತ ನೀವು ಡಿಸೈಡ್ ಮಾಡಿದ್ರ we will ನಿಮ್ಗೆ ದರ್ಶನನೇ ಕೊಡಲ್ಲ, ನಿಮ್ಗೆ ದರ್ಶನವನ್ನೇ ಕೊಡೋದನ್ನ ನಾವು ನಿಲ್ಲಿಸ್ತೀವಿ ಅನ್ನುವಂತಹ ನಿರ್ಧಾರನೂ ಸರ್ಕಾರಗಳು ತೆಗೆದುಕೊಳ್ಳಬಹುದು. So it is in our hand to think about all this when we choose a government, when we choose who has to look after all this things. ಈ ಬಗ್ಗೆ ಯೋಚನೆ ಮಾಡಿ ಜವಾಬ್ದಾರಿಯಿಂದ ನಾವು ನಮ್ಮ ಸರ್ಕಾರಗಳನ್ನು ಆರಿಸೋವರೆಗೂ ನಮ್ಮ ಹೀನಾಯ ಪರಿಸ್ಥಿತಿ, ನಮ್ಮ ದೇವಸ್ಥಾನಗಳ ದುಸ್ಥಿತಿ ಕಂಟಿನ್ಯೂ ಆಗುತ್ತೆ. I am so sorry to say that. Please ponder on this. ನಮಸ್ಕಾರ.